ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರೋ ಮಾಹಿತಿ ಯಾವುದಪ್ಪ ಅಂದ್ರೆ ನಿಮ್ಮ ಗೂಗಲ್ ಅಕೌಂಟ್ ಅನ್ನ ಟೂ ಸ್ಟೆಪ್ ವೆರಿಫಿಕೇಶನ್ಸ್ ಅನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ಏನಪ್ಪಾ ಅಂದ್ರೆ ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡೋದ್ರಿಂದ ಏನ್ ಯೂಸು ಅನ್ನೋದನ್ನ ಮೊದಲೇ ಹೇಳ್ಬಿಡ್ತೇನೆ. ಸೊ ಅದೇನಪ್ಪಾ ಅಂತಂದ್ರೆ ನೀವು two step verification ಮಾಡೋದ್ರಿಂದ ನಿಮ್ಮ ಗೂಗಲ್ ಅಕೌಂಟ್ ಆಗಿರ್ಬೋದು ಅಥವಾ ನಿಮ್ಮ ಅದೇ ಗೂಗಲ್ ಅಕೌಂಟಿಗೆ ಏನಾದರೂ ನಿಮ್ಮ YouTube ಚಾನಲ್ ಇದ್ರೂ ಯಾವುದೇ ಅಕೌಂಟ್ ಆದ್ರೂ ಹ್ಯಾಕ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿದ್ರೆ ನಿಮ್ಮ ಜಿಮೇಲ್ ಅಕೌಂಟನ್ನು ಯಾರಾದರೂ ಲಾಗಿನ್ ಆಗ್ತಾ ಇದ್ದಾರೆ ಅಂತಂದ್ರೆ ಸೊ ನಿಮಗೆ ಆವಾಗ ಒಂದು OTP ಬರುತ್ತೆ. ಆ OTPನ ನೀವು ಅದರಲ್ಲಿ ಸಬ್ಮಿಟ್ ಮಾಡಿದ್ರೆ ಮಾತ್ರ ಅವರು ನಿಮ್ಮ ಜಿಮೇಲ್ ಅಕೌಂಟನ್ನು ಲಾಗಿನ್ ಮಾಡೋಕೆ ಆಗುತ್ತೆ. ಒಂದ್ ವೇಳೆ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ಈಸಿಯಾಗಿ ನಿಮ್ಮ ಗೂಗಲ್ ಅಕೌಂಟನ್ನು ಹ್ಯಾಕ್ ಮಾಡಿಬಿಡ್ತಾರೆ. ಹಾಗಾಗಿ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಅನ್ನ ಮಾಡ್ಕೊಳ್ಳಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋದಲ್ಲಿ ಅದನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಅದನ್ನ ನೋಡೋಣ. ಮತ್ತಿನ್ನೊಂದೇನಪ್ಪ ಅಂದ್ರೆ ನೀವೇನಾದ್ರೂ YouTube ಚಾನಲ್ ಅನ್ನ ಇದ್ರೆ ನೀವು ಮೊದಲಿಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿದ್ರೆ ಮಾತ್ರ ಮಾನಿಟೈಸೇಷನ್ ಆನ್ ಮಾಡೋಕೆ ಸಾಧ್ಯ ಆಗುತ್ತೆ. ಒಂದ್ ವೇಳೆ ನೀವು ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ಮಾನಿಟೈಸೇಷನ್ ಆನ್ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಈ ಟೂ ಸ್ಟೆಪ್ ವೆರಿಫಿಕೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಯಾರು ಯೂಟ್ಯೂಬರ್ ಇದ್ದೀರೋ ಅವರು ಮೊದಲು ನಿಮ್ಮ ಗೂಗಲ್ ಅಕೌಂಟನ್ನು ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡ್ಕೊಳ್ಳಿ. ಇದ್ರ ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡೋದ್ರಿಂದನೂ ನಿಮ್ಮ ಏನು YouTube ಚಾನಲ್ ಇದ್ರೂ ಅದನ್ನು ಕೂಡ ಹ್ಯಾಕ್ ಮಾಡುವ ಸಾಧ್ಯತೆ ಇರುತ್ತೆ. ಒಂದ್ ವೇಳೆ ಇದನ್ನ ನೀವು ಆನ್ ಮಾಡ್ಕೊಂಡ್ರೆ ಅದು ಕೂಡ ಯಾವುದೇ ರೀತಿ ಹ್ಯಾಕ್ ಮಾಡೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆದ ಮಾಹಿತಿ. ಹಾಗಾಗಿ ಇದನ್ನ ಮೊದಲು ಯಾವ ರೀತಿ ಮಾಡೋದು ಅಂತ ನಾನೀಗ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತೇನೆ. ಸೊ ಬನ್ನಿ ನೋಡೋಣ. ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಮೊದಲಿಗೆ ನೋಡೋಣ ಬನ್ನಿ, ಈಗ ನಮ್ಮ ಟೂ ಸ್ಟೆಪ್ ಗೂಗಲ್ ಅಕೌಂಟನ್ನು ಟೂ ಸ್ಟೆಪ್ ವೆರಿಫಿಕೇಶನ್ ಯಾವ ರೀತಿ ಮಾಡೋದು ಅಂತ ನಾನೀಗ ತೋರಿಸ್ಕೊಡ್ತೇನೆ. ಸೊ ಪಕ್ಕದಲ್ಲಿ ಸ್ಕ್ರೀನಲ್ಲಿ ಕೂಡ ನಿಮಗೆ ಹಾಕಿರ್ತೇನೆ, ನಾವು ಅದರ ಅಲ್ಲೇನೂ ಕೂಡ ನೋಡ್ಕೊಳ್ಬೋದು. ಸೊ ಮೊದಲಿಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ಜಿಮೇಲ್ ಅನ್ನು ಓಪನ್ ಮಾಡ್ಕೊಳ್ಳಿ. ಸೊ ಜಿಮೇಲ್ ಅನ್ನು ಓಪನ್ ಮಾಡಿಕೊಂಡು ಅದಾದ ನಂತರ ನೋಡ್ಬೋದು ನಿಮಗೆ ಇಲ್ಲಿ ಜಿಮೇಲ್ ಓಪನ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೇಲೆ ಪ್ರೊಫೈಲ್ ಪಿಕ್ಚರ್ ಇದೆಯಲ್ಲ, ಸೊ ನಿಮ್ಮ ಜಿಮೇಲ್ದ ಪ್ರೊಫೈಲ್ ಪಿಕ್ಚರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಮ್ಯಾನೇಜ್ your Google account ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನೋಡ್ಬೋದು ನೆಕ್ಸ್ಟ್ ಈ ತರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸುಮಾರು ಆಪ್ಷನ್ಗಳಿದೆ. ಇಲ್ಲಿ ಸೆಕ್ಯೂರಿಟಿ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಸೆಕ್ಯೂರಿಟಿ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಈ ರೀತಿ ಬರುತ್ತೆ. ಕೆಳಗಡೆ ಹಾಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ಬೋದು ಟೂ ಸ್ಟೆಪ್ ವೆರಿಫಿಕೇಶನ್ಸ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ನೀವು ಈಗ ಆ ಟೂ ಸ್ಟೆಪ್ ವೆರಿಫಿಕೇಶನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ನಿಮ್ಮ ಮತ್ತೊಂದು ಇಂಟರ್ಫೇಸ್ ಬರುತ್ತೆ ಇಲ್ಲಿ.
ಅಂದ್ರೆ ಡೈರೆಕ್ಟ್ ಆಗಿ ಅದು ನಿಮ್ಮ ಗೂಗಲ್ ಅಕೌಂಟಿಗೆ, ಅಂದ್ರೆ ಜಿಮೇಲ್ ಅಥವಾ ಕ್ರೋಮ್ ಆಗಿರ್ಬೋದು, ಗೂಗಲ್ಗೆ ಆಗಿರ್ಬೋದು ಹೋಗುತ್ತೆ. ಅದಾದ ನಂತರ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡು, "Protect your account with two step verifications" ಅಂತ ಬರ್ತಾ ಇದೆ. ಸೊ ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ನೋಡ್ಬೋದು, ಗೆಟ್ ಸ್ಟಾರ್ಟೆಡ್ ಅಂತ ಒಂದು ಆಪ್ಷನ್ಸ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಗೆಟ್ ಸ್ಟಾರ್ಟೆಡ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಈ ರೀತಿ ಬರುತ್ತೆ. "Use your passkey to your confirm it really you" ಅಂತ ಬರುತ್ತೆ. ಇಲ್ಲಿ ನೀವು ಕಂಟಿನ್ಯೂ ಅಂತ ಕೊಡಬೇಕಾಗತ್ತೆ. ಸೊ ಈ ಕಂಟಿನ್ಯೂ ಅಂತ ಕೊಟ್ಟಾದ್ಮೇಲೆ ನಿಮ್ಮ ಏನು ಮೊಬೈಲಿಗೆ ಟಚ್ ಏನು ಏನು ಪ್ಯಾಟರ್ನ್ ಇಟ್ಟಿರ್ತಾರೋ ಅದು ಓಪನ್ ಮಾಡಬೇಕಾಗತ್ತೆ, ಅಥವಾ ಏನಾದರೂ ಟಚ್ ಸ್ಕ್ರೀನ್ ಇದ್ರೆ ಅದನ್ನು ಕೂಡ ಓಪನ್ ಮಾಡಬೇಕಾಗತ್ತೆ ಅದ್ರ ಮುಖಾಂತರ ಆದರೂ. ಸೊ ಈಗ ಕಂಟಿನ್ಯೂ ಅಂತ ಕೊಟ್ಟಾದ ನಂತರ ನೋಡ್ಬೋದು, ನಿಮ್ಮ ಏನು ನೀವು ಮೊಬೈಲ್ ಯಾವ ರೀತಿ ಪಾಸ್ವರ್ಡ್ ಇಟ್ಟಿರ್ತಾರೋ ಸೊ ಆ ಪಾಸ್ವರ್ಡನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಅದು ಪಾಸ್ವರ್ಡ್ ಆಗಿರೋದ್ರಿಂದ ಬ್ಲಾಕ್ ಆಗಿದೆ, ಅದನ್ನು ಶೋ ಮಾಡೋಕ್ಕಾಗಲ್ಲ, ಓಕೆನಾ? ಅದನ್ನು ನೀವು ಪಾಸ್ವರ್ಡನ್ನು ಎಂಟರ್ ಮಾಡಿದ ನಂತರ ನೋಡ್ಬೋದು, ನಿಮಗೆ ಈ ರೀತಿಯಾದ ಇಂಟರ್ಫೇಸ್ ಬರುತ್ತೆ. You two step verification ಅಂತ ಬಂದಿದೆ. "Use your phone as second step to sign in" ಅಂತ ಬಂದಿದೆ. ಸೊ ಇಲ್ಲಿ ನಿಮ್ಮ ಜಿಮೇಲ್ ಅಕೌಂಟು ಯಾವ್ಯಾವ ಮೊಬೈಲಲ್ಲಿ ಲಾಗಿನ್ ಆಗಿದೆ ಅನ್ನೋದು ಕೂಡ ಇಲ್ಲಿ ಶೋ ಆಗ್ತಾ ಇದೆ. ಸೊ ನೋಡ್ಬೋದು, ಇಲ್ಲಿ ನಮ್ಮ ಈ ಜಿಮೇಲ್ ಅಕೌಂಟ್ ಒಂದೇ ಮೊಬೈಲಲ್ಲಿ ಲಾಗಿನ್ ಆಗಿದೆ, ಅದು ವಿವೋ ಅನ್ನೋದ್ರ ಮೇಲೆ. ಸೊ ಅದಾದ ನಂತರ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ, ಇಲ್ಲಿ ಕೆಳಗೆ ಕಂಟಿನ್ಯೂ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡಬೇಕಾಗತ್ತೆ. ಯಾಕಂದ್ರೆ ಬ್ಯಾಕಪ್ಗೆ ಒಂದ್ ವೇಳೆ ನಿಮ್ಮ ಜಿಮೇಲ್ ಪಾಸ್ವರ್ಡ್ ಅನ್ನು ಮರ್ತಿದ್ರೆ ನೀವು ಆ ಮೊಬೈಲ್ ನಂಬರ್ ಇದ್ರೆ ಅದರ ಮುಖಾಂತರ ನೀವು ಅದನ್ನ ಫರ್ಗೆಟ್ ಹೊಡೆದು ಲಾಗಿನ್ ಆಗ್ಬೋದು. ಸೊ ಇಲ್ಲಿ ನಿಮ್ಮ ಯಾವ ಮೊಬೈಲ್ ನಂಬರ್ ಇದೆ ಆ ಮೊಬೈಲ್ ನಂಬರ್ನ ಟೈಪ್ ಮಾಡಿ. ಅದಾದ ನಂತರ ನೋಡ್ಬೋದು, "How to do you want to get code" ಅಂತ ಬರುತ್ತೆ. ಅಂದ್ರೆ ನೀವು ಮೊಬೈಲ್ ನಂಬರನ್ನು ಟೈಪ್ ಮಾಡಿದ ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಕೋಡ್ ಬರುತ್ತೆ. ಅದು ನೀವು ಒಂದು ಟೆಕ್ಸ್ಟ್ ಮೂಲಕ ಬೇಕು ಅಥವಾ ಫೋನ್ ಕಾಲ್ ಮೂಲಕ ಬೇಕು ಅನ್ನೋದು ಆಪ್ಷನ್ಸ್ ಕೂಡ ಕೆಳಗಡೆ ಶೋ ಆಗ್ತದೆ. ಇಲ್ಲಿ ಟೆಕ್ಸ್ಟ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ ಸೆಂಡ್ ಅಂತ ಕೊಡಿ. ಸೊ ಸೆಂಡ್ ಅಂತ ಕೊಟ್ಟ ನಂತರ ನೋಡ್ಬೋದು, ನಿಮ್ಮ ಮೊಬೈಲ್ಗೆ ಒಂದು OTP ತರ ಒಂದು ಕೋಡ್ ಬರುತ್ತೆ. ಸೊ ವೆರಿಫಿಕೇಶನ್ ಕೋಡ್. ಸೊ ಆ ಕೋಡನ್ನು ಬಂದ ನಂತರ ಇಲ್ಲಿ ನೋಡ್ತಾ ಇರ್ಬೋದು, ಶೋ ಮಾಡ್ತಾ ಇದ್ದೇನೆ. ಸೊ ಅದನ್ನ ವೆರಿಫಿಕೇಶನ್ ಕೋಡ್ ನೋಡಿ ಬಂದಿದೆ ನಮಗೀಗ ವೆರಿಫಿಕೇಶನ್ ಕೋಡ್. ಸೊ ಆ ವೆರಿಫಿಕೇಶನ್ ಕೋಡಲ್ಲಿ ಈ ಎಂಟರ್ the code ಅಂತ ಇದೆಯಲ್ಲ, ಆ ಕೋಡಲ್ಲಿ ನಿಮ್ಮ ಬಂದಿರತಕ್ಕಂಥ OTPನ ಅಲ್ಲಿ ಎಂಟರ್ ಮಾಡಿ. ಸೊ ಎಂಟರ್ ಮಾಡಿದ ನಂತರ ನೆಕ್ಸ್ಟ್ ಅನ್ನೋ ಒಂದು ಕೆಳಗಡೆ ನೋಡ್ಬೋದು, ನೆಕ್ಸ್ಟ್ ಅನ್ನೋ ಒಂದು ಆಪ್ಷನ್ಸ್ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮ್ಗೆ ಇಲ್ಲಿ ಬರುತ್ತೆ "Turn on two step verifications" ಅಂತ ಬರುತ್ತೆ. ಸೊ ಇಲ್ಲಿ ಟರ್ನ್ ಆನ್ ಅನ್ನೋದನ್ನ ಕೆಳಗಡೆ ಟರ್ನ್ ಆನ್ ಅನ್ನೋದನ್ನ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮ್ಮ ಏನು ಟೂ ಸ್ಟೆಪ್ ವೆರಿಫಿಕೇಶನ್ಸ್ ಎನೇಬಲ್ ಆಗಿರುತ್ತೆ, ಅಂದ್ರೆ ಆನ್ ಆಗಿರುತ್ತೆ. ಸೊ ಅದನ್ನು ಕೂಡ ಆನ್ ಆಗಿದೆಯೋ ಇಲ್ಲ ಅಂತಲೂ ಕೂಡ ಈಗ ಚೆಕ್ ಮಾಡಿ ತೋರಿಸ್ತೇನೆ. ಸೊ ಹಾಗೆ ಬ್ಯಾಕ್ ಬನ್ನಿ, ಸೆಕ್ಯೂರಿಟಿಗೆ ಹೋಗಿ. ಸೆಕ್ಯೂರಿಟಿಗೆ ಹೋದ ನಂತರ ನೋಡ್ಬೋದು, ಇಲ್ಲಿ ಕೆಳಗಡೆ ಹಾಗೆ ಸ್ಕ್ರೋಲ್ ಮಾಡಿದ್ರೆ ನೋಡ್ಬೋದು, ಇಲ್ಲಿ ಟೂ ಸ್ಟೆಪ್ ವೆರಿಫಿಕೇಶನ್ಸ್ ಅಂತ ರೈಟ್ ಮಾರ್ಕ್ ಅಲ್ಲಿ ಕೂಡ ಬಂದಿರುತ್ತೆ. ಸೊ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಏನು ಟೂ ಸ್ಟೆಪ್ ವೆರಿಫಿಕೇಶನ್ಸ್ ಆನ್ ಕೂಡ ಆಗಿರುತ್ತೆ. ಹಾಗೆ ನಿಮ್ಮ ಗೂಗಲ್ ಅಕೌಂಟ್ ಆಗಿರ್ಬೋದು ಅಥವಾ ಜಿಮೇಲ್ ಅಕೌಂಟ್ ಆಗಿರ್ಬೋದು ಅಥವಾ YouTube ಚಾನಲ್ ಆಗಿರ್ಬೋದು, ಪ್ರತಿಯೊಂದು ಕೂಡ.
ಸೆಕ್ಯೂರ್ ಆಗಿರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ರೀತಿಯಾಗಿ ನಿಮ್ಮ two step verification ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅನ್ಕೊಂತೀನಿ. ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ ಇಂಟ್ರೆಸ್ಟಿಂಗ್ ಮತ್ತು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. So thank you for watching, take care.